ಅಡುಗೆ ಎಲ್ಲ ಕಡೆಗೆ ಐದೂವರೆ ಗಂಟೆಗೆಯಿಂದ ನಾವು ಅವ್ರ ಸಂಪರ್ಕದಲ್ಲಿದ್ದೇವೆ ಕೆಲವು ಸಣ್ಣಪುಟ್ಟ ವಿಚಾರಗಳಲ್ಲಿ ಮಾತ್ರ ಬ್ಯಾಲೆಟ್ ಯೂನಿಟ್ ಕೆಲವು ಕಡೆಗೆ ಸ್ವಲ್ಪ ಇದು ಆಗಿದೆ ಕೆಲವು ಕಡೆಗೆ ವಿ ಪ್ಯಾಟ್ ತೊಂದರೆ ಉಂಟಾಯಿತು ಆದರೆ ಏಳು ಗಂಟೆಗೆ ಒಳಗಾಗಿ ಎಲ್ಲ ಕಂಪ್ಲೀಟಾಗಿ ಪ್ರಾರಂಭ ಆಗಿದೆ ಎಲ್ಲ ಕಡೆಗೆ ನಮ್ಮ ಒಂಬತ್ತು ಸಾವಿರ ಮತಗಟ್ಟೆಯಲ್ಲಿ ಸುಷ್ಕೃತವಾಗಿ ಎಲ್ಲ ಚುನಾವಣೆ ನಡೀತಾ ಇದೆ ನಮ್ಮ ಅಧಿಕಾರಿಗಳು ನಿರತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ ಏಳು ಗಂಟೆಗೆ ಪ್ರಾರಂಭ ಆಗಿ ಇವತ್ತು ಆರು ಗಂಟೆಗೆವರೆಗೂ ಸಂಜೆವರೆಗೂ ಮತದಾನ ಇರುತ್ತದೆ ನಾವು ಇನ್ನೊಮ್ಮೆ ಕೈ ಮುಗಿದು ಎಲ್ಲ ಬೆಂಗಳೂರು ನಾಗರಿಕರಿಗೆ ಮತದಾರರಿಗೆ ವಿನಂತಿ ಮಾಡ್ತಾ ಇದ್ದೇವೆ ತಮ್ಮ ಮನೆಯನ್ನು ಬಿಟ್ಟು ಮದ್ದುಗಟ್ಟೆಗೆ ಬನ್ನಿ ಮದ್ಗಟ್ಟೆಯಲ್ಲಿ ತಾವೇ ನೋಡಿದ್ದೀವಿ ತುಂಬ ಚೆನ್ನಾಗಿ ವ್ಯವಸ್ಥೆ ಇದೆ ಯಾವುದು ತೊಂದರೆ ಉಂಟಾಗೋದಿಲ್ಲ ಸ್ವಲ್ಪ ಹೊತ್ತು ಸಾಲಿನಲ್ಲಿ ನಿಲ್ಲಬೇಕಾಗಿರುತ್ತದೆ ಅದಕ್ಕಾಗಿ ನಾವು ಎರಡು ಆ್ಯಪ್ ಮಾಡಿದ್ದೇವೆ ನಮ್ಮ ಕ್ಯೂಯಿಂಗ್ ಆ್ಯಪ್ ಮತ್ತು ಪಾರ್ಕಿಂಗ್ ಆ್ಯಪ್ನಲ್ಲಿಯೂ ಕೂಡ ಅವರಿಗೆ ಎಷ್ಟು ಸಾಲಿನಲ್ಲಿ ಮಂದಿ ನಿಂತಿದ್ದಾರೆ ಅಥವಾ ಪಾರ್ಕಿಂಗ್ ಲಾಟ್ನಲ್ಲಿ ಎಷ್ಟು ಕಾರ್ಗಳು ಇವೆ ಅದು ಎಲ್ಲ ವಿವರ ಇದೆ ಬ ನಮ್ಮ ವೋಟರ್ ಸ್ಲಿಪ್ನಲ್ಲಿ ಹಿಂಭಾಗದಲ್ಲಿ ಕ್ಯೂ ಆರ್ ಕೋಡ್ನಲ್ಲಿ ಅವರು ಲೊಕೇಟ್ ಮಾಡಿಕೊಂಡು ಮತಗಟ್ಟೆಗೆ ಬಂದು ತಮ್ಮ ಮತ ನೀಡಬೇಕು ಒಂದು ವೇಳೆ ಅವರಿಗೆ ವಾಟರ್ ಸ್ಲೀಪ್ನೂ ಇಲ್ಲ ಅಂದ್ರೂ ಕೂಡ ವಾಟರ್ ಸ್ಲಿಪ್ ಅಲ್ಲೇ ನಾವು ಕೊಡ್ತೇವೆ ನಮ್ಮ ಬಿ ಎಲ್ ಓ ವಾಟರ್ ಫೆಸಿಲಿಟೇಷನ್ ಸೆಂಟರ್ ಮಾಡಿದ್ದಾರೆ ಸೊ ಎಂಟ್ರಿಯಲ್ಲಿನೇ ಮತಗಟ್ಟೆಗೆ ಬಂದಾಗೆ ಸಪೋಸ್ ಏನಾದರೂ ತೊಂದರೆ ಇದ್ದರೆ ಅವ್ರ ಹತ್ರ ಇಲ್ಲ ಅಂತ ಆದರೆ ನಾವು ವಾಟರ್ ಸ್ಲಿಪ್ ಅಲ್ಲೇ ಇಶ್ಯೂ ಮಾಡಲಿಕ್ಕೆ ವ್ಯವಸ್ಥೆನೂ ಕೂಡ ಮಾಡ್ತಾ ಇದ್ದೇವೆ ಹೀಗಾಗಿ ಯಾವ ಥರದ್ದು ತೊಂದರೆ ಇಲ್ಲ ದಯವಿಟ್ಟು ಬಂದು ತಮ್ಮ ಮತವನ್ನು ಚಲಾಯಿಸಬೇಕು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣ ಇದಕ್ಕೆ ಸರಿ ಇರುವುದಿಲ್ಲ ಮತದಾನಕ್ಕಾಗಿ ಮತದಾನ ಇವತ್ತು ಈ ಕಾರಣದಿಂದ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳುವುದು ಯಾವುದೇ ಪರಿಸ್ಥಿತಿಯಲ್ಲಿ ಸರಿಯಾದ ಉತ್ತರ ಅಲ್ಲ ದಯವಿಟ್ಟು ಬಂದು ವೋಟ್ ಮಾಡಲೇಬೇಕು ಅದು ತಮ್ಮ ಅಧಿಕಾರನೂ ಇದೆ ಮತ್ತು ಅದಕ್ಕೆ ಅಧಿಕಾರಕ್ಕಿಂತ ಮೀರಿ ಅದನ್ನು ತಮ್ಮ ಕರ್ತವ್ಯ ಇದೆ ಯಾವ್ದಾದ್ರು ಕಂಪ್ಲೇಂಟ್ ಏನಾದರೂ ಬಂದ ಸಮಸ್ಯೆ ಆಗಿರುವಂಥದ್ದು ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಅಂದರೆ ಆ ಪೋಲಿಂಗ್ ಏಜೆಂಟ್ ನೇಮಕ ಇರುತ್ತೆ ಅಲ್ಲಿ ಕ್ಯಾಂಡಿಡೇಟ್ ಸಿಗ್ನೇಚರ್ ಏನಿರುತ್ತೆ ಅಲ್ಲಿ ಸ್ವಲ್ಪ ಮ್ಯಾಚ್ ಆಗಿಲ್ಲ ಪಿ ಆರ್ ಓ ಅವರು ಕೆಲವು ಪಿ ಆರ್ ಒ ಆ ಥರ ಸ್ವಲ್ಪ ಹೇಳಿದ್ದಾರೆ ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ ಆಮೇಲೆ ಅದ್ರದ್ದು ಸಿಗ್ನೇಚರ್ ಸ್ಪೆಷ್ಮನ್ ಸಿಗ್ನೇಚರ್ ಸರಿ ಮಾಡಿಸ್ಕೊಂಡು ಆಗಿದೆ ಸೊ ಆತ ಏನು ತೊಂದರೆ ಉಂಟಾಗಿಲ್ಲ ಕೆಲವು ಪೋಲಿಂಗ್ ಏಜೆಂಟ್ಸ್ಗೆ ಈ ಥರ ತೊಂದರೆ ಮುಂದೆ ಬೆಳಿಗ್ಗೆ ಉಂಟಾಗಿತ್ತು ಅದು ಸರಿಯಾಗಿದೆ ಅವರ ಹೆದರುಗಳನ್ನೇ ಮಾಕ್ ಪೋಲ್ ಆಗಿ ನಾವು ಪೋಲಿಂಗ್ ಸ್ಟಾರ್ಟ್ ಸರ್ ಬೆಂಗಳೂರಲ್ಲಿ ಯಾವಾಗಲೂ ಆರೋಪ ಇರೋದು ಬೆಂಗಳೂರು ಜನ ಜಾಸ್ತಿ ವೋಟ್ ಮಾಡಲ್ಲ ಎಲೆಕ್ಷನ್ ಟೈಮಲ್ಲಿ ಜಾಸ್ತಿ ಮಾಡಲಿಕ್ಕೆ ಏನು ಕ್ರಮಗಳಾಗಿದ್ದು ಕ್ರಮಗಳು ಸುಮಾರು ಮಾಡಿದ್ದಾವೆ ಈಗ ಇದು ಎಕ್ಸಾಮ್ ಡೇಟ್ ಗೊತ್ತಾಯ್ತಾ ಈಗ ನಾವು ಏನು ಮಾಡಿದ್ದೀವಿ ಸಿದ್ಧತೆ ಇವತ್ತು ಸಂಜೆಗೆ ಅದಕ್ಕೆ ಫಲ ನೋಡಿದರೆ ಗೊತ್ತಾಗ್ತದೆ ಅದು ಸರಿ ಇತ್ತು ಸಾಲ ಸಾಕದಿತ್ತು ಅಥವಾ ಇನ್ನೂ ಜಾಸ್ತಿ ಮಾಡಬೇಕಾಗಿತ್ತು ಅದು ಗೊತ್ತಿಲ್ಲ ಈಗ ನಮ್ಮ ರಿಸಲ್ಟ್ ಇವತ್ತು ಆರು ಗಂಟೆಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಮಂದಿ ವೋಟ್ ಮಾಡಿದ್ದಾರೆ ದಟ್ ಇಸ್ ಅವರ್ ರಿಸಲ್ಟ್ ವಿಶ್ವಾಸ ಇದೆಯಾ ಸರಿ ಸರ್ತಿ ಜಾಸ್ತಿ ಮಾಡ್ತಾರೆ ಅಂತ ಪೂರ್ಣ ವಿಶ್ವಾಸ ಇದೆ ಎಲ್ಲರೂ ಬಂದು ಮಾಡೇ ಮಾಡ್ತಾರೆ ಬೆಳಗ್ಗೆ ನಾವು ಇನ್ನೊಮ್ಮೆ ಈಗ ನಿಮ್ಮ ಮುಖಾಂತರ ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೇವೆ ಅವರಿಗೆ ಪ್ರತಿಯೊಂದು ಎರಡೆರಡು ತಾಸ ನಮ್ಮ ರೇಡಿಯೋ ಮತ್ತು ಇದರಲ್ಲಿಯೂ ಕೂಡ ಟಿ ವಿ ಮಾಧ್ಯಮದಲ್ಲಿಯೂ ಕೂಡ ಬರ್ತಾ ಇರುತ್ತದೆ ಸುದ್ದಿ ಇದನ್ನು ಸಂದೇಶ ಅವರು ಮಾಡಬೇಕು ನಾವು ನಮ್ಮ ಬಿ ಬೆಸ್ಕಾಮ್ ಅವರು ಬಿ ಡಬ್ಲ್ಯೂ ಎಸ್ ಎಲ್ ಸಿ ಅವರು ಬಿ ಬಿ ಎಮ್ ಪಿ ಅವರು ಐ ವಿ ಆರ್ ಎಸ್ ಮುಖಾಂತರನೂ ಮತ್ತು ಮೆಸೇಜನ್ನು ಕೂಡ ಕೊಟ್ಟಿದ್ದೇವೆ ಈ ಸಲ ನಮ್ಮ ಕಡೆಯಿಂದ ಏನಾಗಬೇಕಾಗಿತ್ತು ಎಲ್ಲ ಮಾಡಿದ್ದೇವೆ ಅವರು ದಯವಿಟ್ಟು ಬಂದು ನಮ್ಮ ಅತಿಥ್ಯವನ್ನು ಸ್ವೀಕರಿಸಿ ತಮ್ಮ ಮತದಾನ ನೀಡಬೇಕು ಅಷ್ಟೇ ನಾವು ಕೇಳ್ತಾ ಇದ್ದೇವೆ ಈಗ ಒಂದು ಬೇರೆ ಬೇರೆ ಕಡೆಯಲ್ಲಿ ವ್ಯಾಪ್ತಿಯಲ್ಲಿನೇ ಪೆಂಡಲ್ ಹಾಕಿ ಪಕ್ಷದ ಪರವಾಗಿ ಪೆಂಡಲ್ ಆ ಥರದ್ದೆಲ್ಲ ಬಂದಿದೆ ಇಲ್ಲ ಈಗ ಏಳು ನೂರು ಮೀಟರ್ ದೂರದಲ್ಲಿನೇ ಇದಕ್ಕಾಗಿ ಏನೇ ಆಗ್ತದೆ ಬೆಳಿಗ್ಗೆ ನಮ್ಮ ಮಧ್ಯ ಅಧಿಕಾರಿ ಔಟ್ಸೈಡ್ ಬಂದು ನೂರು ಮೀಟರ್ಗೆ ಒಂದು ಮಾಡ್ತಾರೆ ನೂರು ಮೀಟರ್ದು ಒಂದು ಗುರುತು ಮಾಡ್ತಾರೆ ಹೀಗಾಗಿ ಏಳ್ನೂರು ಮೀಟರ್ಗೆ ದೂರದಲ್ಲಿಯೇ ಅವರೆಲ್ಲರೂ ಇರಬೇಕಾಗಿರುತ್ತದೆ ಅಲ್ಲಿಂದ ಕೆನುಪಿ ಹಾಕಿ ಬೆಸಿಗೆ ಬೇಸಿಗೆ ಜಾಸ್ತಿ ಇರುವುದರಿಂದ ಐದರವರು ಅಂಬ್ರೆಲಾ ಹಾಕ್ಬೋದು ಅಥವಾ ಒಂದು ಟೆನ್ ಬೈ ಟೆನ್ ಫಿಡ್ದು ಒಂದು ಮೇಲ್ಛಾವಣಿ ಮಾಡ್ಬೋದು ಅಷ್ಟಕ್ಕೆ ಮಾತ್ರ ಅವಕಾಶ ಇರುವುದರಿಂದ ಅಷ್ಟಕ್ಕೆ ಮಾತ್ರ ಸಿಂಗಿಂಗ್ಗೊಳಿಸಿ ನಾವು ಮಾಡಲಿಕ್ಕೆ ಬರ್ತಾ ಇದ್ದೀವಿ ಎಸ್